ಕಟ್ ಮಾಡಿ ಮಟ್ ಇಲ್ಲ ಇಲ್ಲ ಏನಪ್ಪ ಹಂಗ ಕಟ್ ಮಾಡ್ ಆ ಕವರ್ ತಿಳ್ ಓ ದೇವರತ್ತಾಡಬೇಕಂತ ದೇವರ ದೇವರ ಕೈ ತಾಯ್ 300 ನಿಮಿಷ ತೊಳಿಸಬೇಡ ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ತೊಳಿ ಕೊಳ ಕೊಳ ಕೊಡಿ ಕೈ ಧರ್ಮ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಸಮಾಜ ಬದಲಾಗುತ್ತೆ ಬದಲಾವಣೆ ಮಾಡೋರು ಬೇಕು ಅಷ್ಟೇ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಿಂದ ಬಳಲ್ತಾನೆ ಇರ್ತಾರೆ ಪ್ರತಿದಿನ ಮನುಷ್ಯರು ಸೊ ಆ ತೊಂದರೆಗಳು ಎಷ್ಟು ಜನ ತೊಂದರೆ ಪಡ್ತಿರ್ತಾರೋ ಅದರಲ್ಲಿ ಕೆಲವರಿಗೆ ಸಹಾಯ ಸಿಗುತ್ತೆ ನಿಜವಾಗ್ಲೂ ಬಹಳ ಸಂತೋಷ ಆಗೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಬಹಳ ಖುಷಿನೂ ಆಗ್ತಾ ಇದೆ ಇವತ್ತು ಯಾಕಂದ್ರೆ ಈ ವಿಡಿಯೋನ ಪ್ರತಿಯೊಬ್ರು ನೋಡಿದ್ರಿಗೆ ಮಾತ್ರ ಅರ್ಥ ಆಗತ್ತೆ ಕೇವಲ ಹದಿನೆಂಟು ವರ್ಷದ ಹುಡುಗ ಇವತ್ತು ಮಾಡಿರೋ ಕೆಲಸಕ್ಕೆ ನೀವೆಲ್ರು ಶಬಾಷ್ ಅಂತ ಹೇಳ್ಬೇಕು ಜೊತೆಗೆ ಆತನಿಗೆ ಬೆಂತಟ್ಟಬೇಕು ನಿಜವಾಗ್ಲು ಅವರ ತಂದೆ ತಾಯಿ ಅವನನ್ನ ಎತ್ತಿದ್ದಕ್ಕೆ ಇವತ್ತು ಸಾರ್ಥಕ ಅಂತ ನಾನು ಹೇಳ್ಬೋದು ಇಷ್ಟೊಂದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಈ ವಿಡಿಯೋನ ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ಮಾತ್ರನೇ ನಿಮ್ಗೆ ಅರ್ಥ ಆಗೋದು ಆತ ಮಾಡಿರೋ ಕೆಲ್ಸಕ್ಕೆ ಆ ಭಗವಂತ ಕೂಡ ಇಳಿದು ಬಂದು ತಟ್ಟು ಅಂತ ಕೆಲಸ ಇವತ್ತಾಗಿದೆ ಸೊ ಯಾಕೆ ಈ ಮಾತಾಡ್ತಿದ್ವಿ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ನೋಡಿ ಜೊತೆಗೆ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಬಹಳ ಸಂತೋಷ ಆಯ್ತು ಯುವಕನ ತೋರಿಸ್ತೀನಿ ಜೊತೆಗೆ ಅಂತ ಕೆಲಸ ಏನ್ ಮಾಡಿದ್ದಾನೆ ಅಂತ ನೀವೇ ನೋಡಿ ನೋಡಿ ನಮ್ಮ ಸಮಾಜ ನಿಜವಾಗ್ಲೂ ಬದಲಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಎಷ್ಟೇ ಕಷ್ಟ ಇದ್ರು ಅಷ್ಟು ಕಷ್ಟಕರವಾದಂತ ಕೆಲಸವನ್ನ ಈ ಯುವಕ ಮಾಡಿದ್ದಾನೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ಈ ಒಂದು ಕೆಲಸ ನೋಡಿ ಎಷ್ಟೋ ಜನ ನೋಡಿ ಕೂಡ ನೋಡದೆ ಹೋಗ್ ನೋಡದೆ ನೋಡಿ ಕೂಡ ನೋಡದೆ ಹೋಗುವಂತ ಜನಗಳ ಮಧ್ಯದಲ್ಲಿ ನಮಸ್ತೆ ಏನ್ ಹೆಸರು ನಿಮ್ದು ಪವನ್ ಕುಮಾರ್ ಅಂತ ಪವನ್ ಕುಮಾರ್ ಅಂತ ಹೆಸರು ಘಟ್ಟದ ಹುಡುಗ ಇವನು ನನಗೆ ಆತ್ಮೀಯ ತುಂಬಾ ಪರಿಚಯ ಜೊತೆಗೆ ಈತ ಮಾಡಿರೋ ಕೆಲಸ ತುಂಬಾನೇ ಖುಷಿ ಆಗುತ್ತೆ ಇವತ್ತು ಸರ್ ತಮ್ಮ ಹೆಸರು ಇರ್ಫಲ್ ಅಂತನಾ ಸೊ ಎಲ್ಲಿಂದ ಬರ್ತಾ ಇದ್ದೀರಾ ಹೆಸರು ಘಟ್ಟ ಸೊ ಈ ಹುಡುಗ ಇಷ್ಟೊಂದೆಲ್ಲ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಕಾರಣ ಏನ್ ಗೊತ್ತಾ ಇವತ್ತು ನಮ್ಮ ಅಕ್ಕಪಕ್ಕ ಯಾರಾದ್ರೂ ಕಷ್ಟದಲ್ಲಿ ಇದ್ದಾರೆ ಅಂದ್ರೆ ನೋಡಿ ಕೂಡ ನೋಡ್ದಾಗ ನಾವು ಹೊರಟೋಗ್ಬಿಡ್ತಿವಿ ಅಕಸ್ಮಾತ್ ಆಗಿ ಅವ್ನಿಗೆ ಯಾಕಪ್ಪ ಅವನ ಹಣೆ ಬರೋ ಸರಿಯಿಲ್ಲ ಕೇಳ್ಕೊಂಡ್ ಅಷ್ಟು ಅವನಿಗೆ ದೇವ್ರೆ ಆ ಶಿಕ್ಷೆ ಕೊಟ್ಬಿಟ್ಟವ್ರೆ ನಾವೇನ್ ಮಾಡಕ್ ಆಗುತ್ತೆ ಅನ್ನೋ ಯೋಚನೆ ಮಾಡೋ ಜನಗಳ ಮಧ್ಯದಲ್ಲಿ ಈ ಯುವಕ ಇವತ್ತು ಯೋಚನೆ ಮಾಡಿರೋ ರೀತಿ ಇದೆಯಲ್ಲ ಅದು ಬಹಳ ಅದ್ಭುತ ನೋಡಿ ನೆಟ್ಟಿಗೆರೋ ಇಲ್ಲಿ ಕರ್ಕೊಂಬನ್ನಿ ಅಂದ್ರೆ ಯಾರು ಕರ್ಕೊಂಡ್ ಬರಲ್ಲ ಅಲ್ವ ಅಣ್ಣ ಹೌದು ನಿಜವಾಗ್ಲೂ ಕಷ್ಟ ಈ ಕೆಲಸ ಯಾಕಂದ್ರೆ ನಾವು ಪ್ರತಿದಿನ ಹೋಗಿ ರಿಸ್ಕ್ಯೂ ಮಾಡೋದ್ರಿಂದ ಅದ್ರ ಕಷ್ಟ ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ ಪವನ್ ಅವ್ರು ಏನು ಸಿಕ್ಕಿದ್ರು ಇವರು ನಮ್ಮ ಹೋಟ್ಲು ಮುಂದೆ ಹೆಸರುಗಟ್ಟ ದಾಸಿನೇಳಲಿಕ್ಕೆ ಆಸ್ತದ ಹಾಂ ಮುಂದೆ ಇದ್ದರು ಹಾಂ ಹಾಂ ಏನು ಮಾಡ್ತಾಯಿದ್ರು ಅಂದರೆ ಮರದಿಂದ ಮರಕ್ಕೆ ಶಿಫ್ಟ್ ಆಗ್ತಾ ಇದೆ ಅಂದರೆ ಹರಿದ ಬುಡದಿಂದ ಗಂಟು ಮಟ್ಟ ಎತ್ಕೊಂಡು ಒಂದು ಮರದಿಂದ ಒಂದು ಮರಕ್ಕೆ ಹೋಗ್ತಾ ಹೋಗ್ತಾಯಿದ್ರು ಓಕೆ ಫಸ್ಟ್ ಒಂದ್ ಎರಡ್ ದಿನ ಬಸವಣ್ಣ ದೇವಸ್ಥಾನ ಹತ್ರ ಇದ್ರು ಅವಾಗ ಅಲ್ಲಿ ಊಟ ತಿಂಡಿ ಏನಾದ್ರು ನೋಡ್ಕೊಂತ ಅವಾಗ ನೋಡಿ ನಾನು ಎಷ್ಟು ಅಂತ ಹೇಳದ್ ಅನ್ಬಿಟ್ಟು ಹಿಂಗ್ ಇನ್ಫಾರ್ಮ್ ಮಾಡಕ್ ಈಗ ಈ ಕೆಲಸ ಮಾಡಕ್ ನಿಮ್ ಕಷ್ಟ ಆಗ್ಲಿಲ್ವಾ ಆಯ್ತು ಏನೇನ್ ಕಷ್ಟ ಅನ್ಬೋಸದ್ರಿ ಮಳೆ ಗಿಡ ನೀವು ತಕ್ಷಣ ಬಂದ್ರ ಅವ್ರು ಬರ್ಲಿಲ್ಲ ಅಂದ್ರೆ ಒಡೆಯಕ್ಕೆ ಬಂದ್ರು ಸಹಿಸ್ಕೊಂಡೆ ಪೊಲೀಸ್ ಕಿನ್ ಫೋನ್ ಮಾಡಿದೆ ಮೆಟ್ರೋ ಮಾಡಿಸ್ಕೊಂಡು ಎಲ್ಲಾ ವೈಟ್ ಮಾಡಿ ಎಲ್ಲಾ ಮಾಡಿ ಯಾಕೆ ಈ ಕೆಲಸ ಮಾಡ್ಬೇಕು ಅನಿಸ್ತು ನಮ್ಮಲ್ಲಿ ಅಣ್ಣ ನಮ್ ಜೊತೆ ಇರೋರೆ ಅಂದ್ರೆ ಹೆಣ್ಮಕ್ಳು ಒಬ್ರು ಹೆಣ್ಮಕ್ಳು ಹಾಳಾಗಕ್ ಬಿಡಬಾರ್ದು ಸೂಪರ್ ನಮ್ ಜೊತೆ ನಮ್ ಮುಂದೆನೆ ಹೆಣ್ಮಕ್ಳು ಹಾಳಾಗ್ತಾ ಇದಾರೆ ಅಂದ್ರೆ ಇನ್ನ ಸಮಾಜ ಕೆಟ್ಟದಾಗ್ ನೋಡುತ್ತೆ ಅದಕ್ಕೋಸ್ಕರ ನಾವು ಏನನ್ನ ಒಂದ್ ರಕ್ಷಣೆ ಮಾಡ್ಬೇಕು ಅನ್ಬಿಟ್ಟು ಅದಕ್ಕೆ ರಕ್ಷಣೆಗೋಸ್ಕರ ಕರ್ಕೊಂಡ್ಬಂದ್ರಿ ಕರ್ಕೊಂಡ್ ಕಷ್ಟ ಅಂತೂ ಆಯ್ತು ನಿಮ್ಗೆ ತುಂಬಾ ಕಷ್ಟ ಪಟ್ಟಿದೀರಾ ಇವತ್ತು ಆ ಕಷ್ಟಕ್ ಪ್ರತಿಫಲ ನಿಮ್ಗೆ ಭಗವಂತ ಕೊಡ್ತಾರೆ ಸೊ ಸ್ನೇಹಿತರ ನೋಡ್ಬೋದು ಮುಂದೆ ಪವನ್ ಪವನ್ ಅವ್ರ ಬಗ್ಗೆ ಮಾತಾಡ್ತೀನಿ ಸರ್ ന്യൂ ಮಂತ್್ರುನು ಮಾತಾಡ್ತೀನಿ ಅಮ್ಮ ಏನ್ ಹೆಸರು ನಿಮ್ಮದು ಅಲ್ಲಿ ಹಾ ಊಟ ಆಯ್ತಾ ಅಲ್ಲಿ ಊಟ ಆಯ್ತಾ ನಿಮ್ಮ ಹೆಸರೇನು ಅಲ್ಲಿ ಬಹು ದೂರನಾ ಯಾವ ಊರು ಬನ್ನಿ ಇಲ್ಲಿ ನೋಡಣ ನಿಮ್ಮ ಜೊತೆ ಒಂದು ಫೋಟೋ ತಕಬೇಕು ನಾನು ಅಲ್ಲಿ ಒಂದು ಫೋಟೋ ತಕಬೇಕು ನಾನು ಫೋಟೋ ತಂದು ನಿಮ್ಮದು ಒಂದೇ ಒಂದು ಸಣ್ಣ ಫೋಟೋ ಬಾ ಬನ್ನಿಮ್ಮ ಒಂದು ಫೋಟೋ ಒಂದು ಫೋಟೋ ಇಲ್ಲಿ ತಕೊಂಡು ಬಿಡಣ ಇಬ್ರೋ ಹಾ ನಿಮಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಆಗಣ ನಾವು ಇಬ್ರೋ ಹಾ ಬನ್ನಿ ಫ್ರೆಂಡ್ಸ್ ಹಾ ನಾವು ಫ್ರೆಂಡ್ಸ್ ಇಲ್ಲಿ ಇಲ್ಲಿ ಬನ್ನಿ ಇಲ್ಲಿ ನಿಂತಿರೋಣ ಇಬ್ರೋ ಇಲ್ಲಿ ಇಲ್ಲಿ ಅಲ್ಲ ಇಲ್ಲಿ ಬೇಡ ಇಲ್ಲಿ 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 ಜಾಗ ಸಾಲಲ್ಲ ನಂಗೇ ಇಲ್ಲಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ನಿಮಿಷ ಬನ್ನಿ ಓಕೆ ಹಾ ಫ್ಲೇಟ್ ಸೂಟಾಕ ತೋರ್ಸು ಊಟ ಬನ್ನಿ ನಾವು ಊಟ ಮಾಡೋಣ ಬಮ್ಮ ಇಲ್ಲಿ ನೋಡಿ ಊಟ

बनी बनी अब पर्ति बनी कति बनी १ मिनेट पनि बनी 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 आले ल कुत्को नन कुत्को तिनी बनी इले १ मिनेट बनी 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 आमा १ मिनेट १ मिनेट बनी आले देवर तर्सिन देवर देव बनी बनी होय बनी बनी आले १ मिनेट बनी इले बनी बनी मोटा मार्का मारन बनी नि

ಯಾಕಂದ್ರೆ ಕೈಯಲ್ಲಿ ಬಳೆ ತುಂಬಾ ಕಷ್ಟ ಎಲ್ಲ ಹಂಗಿದೆ ಸೊ ದಯಮಾಡಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಊಟ ಮಾಡ್ಬೇಡಿ ಬಂದ್ರಿ ಬಂದ್ರಿ ಬಂದ್ರು ಬಂದ್ರು ಬಂದ್ರಿ ಏನು ಹೆಸ್ರು ನಿಮ್ದು ಗೇಟ್ ಆಗ್ಬಹುದು ಏನು ಹೆಸರು ನಿಮ್ದು ದೀರ ಇಲ್ಲಿ ಬಾ ಇಲ್ಲಿ ಬಾ ನೋಡಿ ದೇವ್ರಿಷ್ ಅಲ್ಲೇ ದೇವ್ರೇವ್ರೋಡಿ ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ಹೆಸರೇನು ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ನೋಡಿ ಹೆಸರುಘಟ್ಟ ಈ ಹುಡುಗ ನೋಡಿ ಇಲ್ಲಿ ನೋಡಿ ಎಷ್ಟು ಕಷ್ಟಪಟ್ಟು ಕರ್ಕೊಂಡ್ ಬಂದಿದ್ದಾನೆ ಅಂದರೆ ನಿಜವಾಗೂ ಗ್ರೇಟ್ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಹುಡುಗನ ಬಗ್ಗೆ ಹುಡುಗನ ಬಗ್ಗೆ ತುಂಬಾನೇ ನನಗೆ ನಮ್ಮೆ ಅನಿಸ್ತಾ ಇದೆ ಸರ್ ಯಾಕಂದ್ರೆ ಇಂಥ ಒಂದು ಇದರಲ್ಲಿ ಅವ್ರು ಇಷ್ಟೆಲ್ಲ ಹೆಲ್ಪ್ ಮಾಡಿ ಅವ್ರಿಗೆ ಇಷ್ಟೆಲ್ಲ ಅವ್ರ ಹಿಂದೆ ಅವ್ರ ಹಿಂದೆ ಸುತ್ತಿ ಅವ್ರು ಎಲ್ಲೇ ಹೋಗ್ತಾರೆ ನೋಡಿ ಎಲ್ಲ ರೀತಿಯಲ್ಲಿ ಇಲ್ಲ ಎಂತ ಮಾಡಿ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿ ಪೊಲೀಸ್ನವ್ರು ಪಕ್ಕದಲ್ಲಿ ನಿಂತು ನನಗೆ ನಾನು ಎಲ್ಲೋ ಹೋಗ್ತಾ ಸರ್ ನನಗೆ ಕರೆದು ಕೋಳಪ್ಪ ಈ ಜೊತೆಗೆ ಹೋಗಿ ಡ್ರಾಪ್ ಹೋಗೋದಾ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟ್ರೆಲ್ಲ ಬಳಸ್ಕೊಂಡು ತುಂಬಾ ಕಷ್ಟ ಬಿದ್ದು ತುಂಬಾ ಇದು ಮಾಡ್ಕೊಂಡು ಬಂದಿದ್ದಲ್ಲ ಸರ್ ಸೊ ಇದು ನೋಡ್ತಾ ಇದ್ರೆ ಕಾಲ ಅನ್ಸುತ್ತೆ ಸರ್ ಏನನ್ಸುತ್ತೆ ತುಂಬಾ ಕಷ್ಟದಲ್ಲಿ ಹೊರಗಡೆ ಬಂದಿದ್ದಾರೆ ಅನ್ಸುತ್ತೆ ಬೇಕು ಅಂತ ಬಿಟ್ಟಿರ್ಬೋದು ಗೊತ್ತಿಲ್ಲ ಬನ್ನಿ ಗೊತ್ತಿಲ್ಲ ಸ್ನೇಹಿತರೆ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು ಯಾಕಂತ ಹೇಳಿದ್ರೆ ಕೆಲವೊಂದು ಸಿಚುವೇಶನಲ್ಲಿ ನಮ್ಮ ಮಾತು ಕೇಳಿಲ್ಲ ಅಂದಾಗ ನಾವು ಕೂಡ ಸ್ವಲ್ಪ ರಫ್ ಆಗಿ ಬಿಹೇವ್ ಮಾಡಬೇಕಾಗುತ್ತೆ ಸೊ ನೋಡಿ ಈ ಮಹಿಳೆ ಯಾರೋ ನಮಗಂತೂ ಗೊತ್ತಿಲ್ಲ ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ನೋಡಿ ಇಲ್ಲಿ ನೋಡಿ ಇದನ್ನು ನಮ್ಮ ನ ನಾವೇ ಆಗಲ್ಲ ಅಂಥದ್ರಲ್ಲಿ ನೋಡಿ ಗಂಟು ಮೂಟೆ ಇಲ್ಲಿ ನೋಡಿ ಇಲ್ಲಿ ನೋಡಿ ಏನೇನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಸೊ ನೋಡಿ ಇಲ್ಲಿ ಗಾಡಿ ಕೀ ಮತ್ತು ಇವ್ರನ್ನ ನೋಡ್ತಾ ಇದ್ರೆ ನೀವು ನೋಡ್ಕೊಬೋದು ಮನೆಯಿಂದ ಬಂದಿದ್ದಾರೆ ಅನ್ಸುತ್ತೆ ಇನ್ ಮೆಂಟಲಿ ಅಪ್ಸೆಟೆಡ್ ಇದ್ದಾರೆ ನೋಡಿ ಇಲ್ಲಿ ಇದು ತುಂಬಾ ಡಿಪ್ರೆಷನ್ ಹೋಗಿದ್ದಾರೆ ಅವರು ಯಾವುದು ನಾನು ಉರತಾ ಸಿಗ್ತಾ ಇಲ್ಲ ರುದ್ರಾಕ್ಷಿ ಮಣಿ ಹಾಕೋಬಿ ತಿನ್ನಲೆ ಕೊಟ್ಬಿಟ್ರು ಏನು ಹೆಸರು ನಿಮ್ಮದು ಅಮ್ಮ ಕೂರ್ಸಿ ಕೂತ್ಕೋ ಕುತ್ಕೊಳ್ಳಿ ಕುತ್ಕೊಳ್ಳಿತ್ಕೊಳ್ಳಿ ಕರ್ಕೊಂಡು ಹೋಗ್ಬಿಡ್ತೀನಿ ಇವಾಗಲೇ ಬಿಟ್ಬಿಡ್ತೀನಿ ಈಗಲೇ ಈಗಲೇ ಸ್ಪಾಟಲ್ಲಿ ಬಿಟ್ಬಿಡ್ತೀನಿ ಜಾಗಿಯೇ ಬೇಕೋ ಕಾಲ ಕಾಕಿ ಜಾಗಿ ಹಾಂ ಹಾಂ ಥರ ಹಾಂ ಏನು ನಿಮ್ಮ ಹೆಸ್ರೇನು ಏನು ನಿಮ್ಮ ಹೆಸರು ನಿಮ್ಮ ಹೆಸ್ರೇನು ನೋಡಿ ಇದೆಲ್ಲ ತಂತಿಗಳು ಕೈಯಲ್ಲಿರೋದು ಎಲ್ಲ ನೋಡಿ ತಂತಿಗಳಿವೆ ನೋಡಿ ಬಿಡ್ತೀನಿ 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 ಒಂದು ನಿಮಿಷ ಏನು ಏನು ನಿಮ್ಮ ಹೆಸರು ನಿಮ್ಮ ಹೆಸರೇನೋ ನಿಮ್ಮ ಹೆಸರು ಹೇಳಿ ಬಿಟ್ಬಿಡ್ತೀನಿ ನಿಮ್ಮ ಹೆಸರೇನು ಸೊ ಯಾರೋ ಏನೋ ನನಗಂತೂ ಗೊತ್ತಿಲ್ಲ ಇಲ್ಲಿ ಮಾನವೀಯತೆ ಅಷ್ಟೇ ಮುಖ್ಯ ಆಗೋದು ಅವ್ರು ಯಾರಾದರೂ ಆಗಿರಲಿ ಸೊ ಈ ಥರ ಒಂದು ದುರಸ್ಥಿತಿ ಬಂದಿದೆ ಅಂದರೆ ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ತುಗೆಮ್ಮ ಮನುಷ್ಯರಾಗಿರೋದ್ರಿಂದ ಇವ್ರನ್ನ ನಾವು ರಕ್ಷಣೆ ಮಾಡಬೇಕನ್ನೋದು ನಮ್ಮ ಕರ್ತವ್ಯ ಸೊ ಏನೇ ಇದ್ದರೂ ಕೂಡ ಇದ್ದೇ ನಾನು ಭವಸ್ಬಿಡ್ತೀನಿ ನಿಮಗೆ

ಓ ಬಟ್ಟೆ ಎಲ್ಲ ಅಲ್ಲಿದೆ ಎಲ್ಲ ನೆಟ್ ಬೋಲ್ಟ್ಗಳು ಏನು ಮಾಡೋಣ ಏನು ಮಾಡೋಣ ನೋಡಿ ಕೈಯಲ್ಲೆಲ್ಲ ಕಟ್ಕೊಂಡ್ಬಿಟ್ಟವ್ರೆ ಕಟ್ಟಿಕೊಂಡು ಬಿಡೋರೆ ತಾಯಿ ತಗಳು ತಾಯ್ತಕಳು ತಾಯ್ತಕಳು ಸರ್ ಇದೊಂದು ಫೋಟೋ ತಕೊಂಡಿರಿ ಚಿತ್ರ ಬನ್ನಿ samples ಅಲ್ಲೊಂದು ದೃಷ್ಟ ಬಂಗಗಳು ಎಲ್ಲಾ ಕಟ್ಟಿಕೊಂಡು ತಡ ಯಾರು ಯಾರು ಐತೆ ಎಲ್ಲಿ ರಸ್ತೆಯಲ್ಲಿ 얘는 ಸಿಕ್ಕಿದ್ರೂ ಕೂಡ ಅದನ್ನ ಕಟ್ಟ್ಕೊಂತಾರೆ ಅನ್ಸುತ್ತೆ ಕೊರ್ತಿಮ್ಮ ಏನು ಮಾಡಲ್ಲ ಏನು ಮಾಡಲ್ಲ ಏನು ಮಾಡಲ್ಲಮ್ಮ

ಎಷ್ಟು ಕಷ್ಟ ಅಮ್ಮ ಚಾಕು ಇಲ್ವಮ್ಮ ಬಡಾವಲ್ಲ ನೀರು ಕಟ್ ಮಾಡಿ ಅಲ್ಲಿ ಇಲ್ಲ ಇಲ್ಲ ಇರಪ್ಪ ಹಂಗೆ ಕಟ್ ಮಾಡಿರಪ್ಪ ಇರಪ್ಪ ತಗೊಳ್ರಿ ಈರುಳ್ಳಿ ಆಶ್ರಮದಲ್ಲಿ ಈರುಳ್ಳಿ ಇರಲಿಲ್ಲ ಪಶ್ಚಿತ್ಗಳು ವೈಟ್ ಜಾಸ್ತಿ அட அதட்டு மட்லக்கி திரும்ப வந்துருனான்ட பாணப்பா ওরது ওরதால ওরதால சரவరుణ வந்து த டாக்கி எட்டவன்னு சொல்லு அன்னி மத்தாய் டை டை யாரோ இஷ்டமா அத கரசிட்டவலா ஓயிட்டா ஓயிட்டா எக்கனா எக்கனா

ಪ್ಪ ಬ್ರ ಹಾಕ್ದಂಗೆ ಅದೇ ಇಲ್ಲಮ್ಮ ಇವಾಗ ಸಿಕ್ಕಾ ಬಟ್ಟೆ ಬಟ್ಟೆ ಹಾಕೋರು ಹಾಂ ಹಾಂ ಸಿಕ್ಕಾಬಟ್ಟೆ ಡ್ರೆಸ್ಗಳು ಹಾಕೋರೋ ಬಟ್ಟೆ ಹೊಸ ಬಟ್ಟೆ ಕೊಡ್ತೀನಮ್ಮ ಹೊಸ ಬಟ್ಟೆ ಕೊಡ್ತೀನಿ ಆಯ್ತು ಕೊಡ್ತೀನಿ ಕೊಡ್ತೀನಿ ನೀನು ಭಯ ಪಡ್ತು ಹಾಂ ಇಲ್ಲ ಕೊಡ್ತೀನಿ ಹೊಸ ಬಟ್ಟೆ ಕೊಡ್ತೀನಿ ಹೊಸ ಬಟ್ಟೆ ಕೊಡ್ತೀನಿ ಇಷ್ಟು ಮಾತ್ರ ತೆಗಿತೀನಿ ನೀನು ತೆಗೆಯೋಲ್ಲ ಅಷ್ಟೆ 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 ಲಾಸ್ಟ್ ಮುಗೀತು ಇದೇನಿದು ಕಟ್ ಮಾಡಿ ಆ ಡಬ್ಬು ಕೊಡ್ತೀನಿ ನಿನ್ ಡಬ್ಬು ಕೊಡ್ತೀನಿ ನಿನ್ ಡಬ್ಬು ಬೇಡ ನನಗೆ ಅಲ್ಲಿ ತೆಗಿಬೇಡಿ ಇದು ಮಾತ್ರ ತೆಗೆಯೋಮಾ ಸರ್ ಹಾಂ ಕಟ್ ಮಾಡಿ ಏನಿದೆ ಗೊತ್ತಿಲ್ಲ

ಅಣ್ಣ ಕಟ್ ಮಾಡ್ಬೇಕಂತ ನೋಡಿ ಅದು ಕಟ್ ಮಾಡಿ ಹುನ್ನಿನಾ ಅದೊಂದು ಬಿಟ್ಬಿಟ್ಟು ಎಲ್ಲ ಕಟ್ ಮಾಡಿರೋ ಒಳಗಡೆ ತುಂಬಾ ಬಟ್ಟೆ ಇದೆ ಬಟ್ಟೆ ಇಲ್ಲ ಡಬ್ಬು ಇಲ್ಲ ಡಬ್ಬು ಬೇಡಮ್ಮ ಡಬ್ಬು ಬೇಡಮ್ಮ ನಿಂಗೆ ಡಬ್ಬು ನ ಬೇಡ ಈ ಇರೋ ಪರಿಸ್ಥಿತಿ ನಾನು ನೋಡಿದ್ರೆ ನಿಜವಾಗ್ಲೂ ನೈಟಿ ಕೊಡಿ ಅಮ್ಮ ನಿಜವಾದರೂ ತಲೆ ಕೆಟ್ಟೋರ್ತಿದೆ ನನಗಂತು ತುಂಬ ಹುಷಾರು ಒಳಗಡೆ ಭಟ್ಟ ಸಿಕ್ಕಿದೆ ಡಾಕ್ಟ್ರು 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 ಅಂತ ಹೇಳ್ತಾ ಇದ್ದಾರೆ ಸೊ ಸ್ನೇಹಿತರೆ ಡೈ ಮಾಡಿ ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಯಾಕಂತೇಳಿದ್ರೆ ಐ ಡಿ ಕಾರ್ಡ್ ಇದೆ ಐ ಡಿ ಕಾರ್ಡ್ ಇದೆ ಐ ಡಿ ಕಾರ್ಡ್ ಇದೆಯಾ ತೋರ್ಸಿ ಯಾರಾದ್ರು ಹ್ಞೂ ಹುಷಾರ್ ಭಟ್ಟ ತಕೊಂಡಿದ್ದಾನೆ ಅದೊಂದು ಸಪೋರ್ಟಲ್ಲಿ ಬೇಕು ಕೃಪೋಯ ಅಂತ ಯಾರು ಏನಂತ ನಮಗೂ ನಮಗೆ ಗೊತ್ತಿಲ್ವಲ್ಲ ಸರ್ ಅಲ್ಲಿ ಐಡಿ ಕಾರ್ಡ್ ಅಲ್ಲಿ ಇವತ್ತಿಲ್ಲ ವಿಗಗಳಿದವೆ ಚಿಲ್ರೆ ಕೈನ್ಸ್ ಅಂದ್ರೆ ಯಾರಾದರೂ ಕೊಟ್ಟಿದ್ದನ್ನ ಅವರು ಎತ್ತಿಟ್ಕೊಂಡವರು ಇದೆಲ್ಲ ಚಿಲ್ರೆ ಕೈನ್ಸ್ ಇದೆ ಇನ್ನು ಯೋರೇ ಏನಪ್ಪ ಇದು ಎಲೆಕ್ಟ್ರಿಕ್ ಕೈನ್ಸ್ ಅಲ್ಲಿ ಐಡಿ ಕಾರ್ಡ್ ಎಲ್ಲಪ್ಪ ಐಡಿ ಕಾರ್ಡ್ ಅವರು ಒಳಗಡೆ ಇಟ್ಕೊಂಡವರು ವಿವಾಕ ನಾಸೋರೇನ ಇದೆ ಒಂದು ಭತ್ಕರ್ <plane>. <un sharing> <un sharing> <Its still> ಅದೆಲ್ಲ ಆಮೇಲೆ ಇದು ಮಾಡ್ಕೊಳ್ಳೋಣ ಯಾವುದೋ ನಾಗಾರ್ಜುನ ಕಾಲೇಜ್ ತಗೋ ಯಾವುದೋ ಕಟ್ ಮಾಡ್ತಾಯಿದ್ದೋ ಸ್ನೇಹಿತರೆ ಯಾರು ತಪ್ಪಾಗಿ ಅನ್ಯತ ಭಾವಿಸಬೇಡಿ ಇವರಿರೋ ಪರಿಸ್ಥಿತಿ ನೀವು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಇಲ್ಲಿ ನೋಡಿ ಇವ್ರು ಬೇಗ ಆದಷ್ಟು ಆ ಮನೆಗೆ ತಲುಪ್ಲಿ ಕಟ್ ಮಾಡ್ಬೌದು ಅದು ಎಷ್ಟದು ತಿಂಗಳುಗಳಾಗಿದೆಯೋ ಗೊತ್ತಿಲ್ಲ ಮನೆ ಯಾವ ತರ ಇದೆಲ್ಲ ಬ್ರಹ್ಮಗಂಟನ ಇದೆಲ್ಲ ಸಾಧಾರಣವಾದ ವ್ಯಕ್ತಿಗಳು ಹಾಕೋಕ್ಕಾಗಲ್ಲ ಇದು ಹಂಗಾಕೋರಿ ಮೋಸ್ಟ್ ಚಿಕ್ಕಬಳ್ಳಾಪುರದಿಂದ ಬಂದಿರಬಹುದು ಇದು ಐಡಿ ಕಾರ್ಡ್ ಚಿಕ್ಕಬಳ್ಳಾಪುರದಿಂದ ಸ್ನೇಹಿತರೆ ಈ ವಿಡಿಯೋ ಸಂಪೂರ್ಣವಾದ ವಿಡಿಯೋನ ನಾನು ಮತ್ತೆ ನಿಮ್ಗೆ ಹಾಕ್ತೀನಿ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಈ ತಾಯಿ ಯಾರು ಏನು ನನಗಂತೂ ಗೊತ್ತಿಲ್ಲ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಅವರು ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ತಲುಪಲಿ ಅನ್ನೋ ಉದ್ದೇಶಕ್ಕೆ ನೋಡಿ ಇಲ್ಲಿ ನೋಡ್ಕೊಂಡು ನಿಜವಾಲು ಭಯಂಕರ ಅಂದ್ರೆ ಭಯಂಕರ ಇದು ನಿಜವಾಲು ಬಹಳ ನೋವಾಗುತ್ತೆ ಬಹಳ ಬೇಜಾರಾಗುತ್ತೆ ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜಯಕಂಠಕ ಮತ್ತೆ ಶನೇಶ್ವರ ಒಳ್ಳೆದ ಮಾಡಿ ನಮಸ್ಕಾರ ಯಾಕಂದ್ರೆ ಒಬ್ಬ ಲೇಡಿ ಆಗಿರೋದ್ರಿಂದ ನಮ್ಗೆ ಬಟ್ಟೆ ತೆಗೆಯೋದಕ್ಕೆ ಅವ್ರದ್ದು ಎಲ್ಲ ಬಟ್ಟೆ ತೆಗೆಯೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಸೊ ಅದಕ್ಕೆ ವಿಡಿಯೋ ಏನ್ ಮಾಡ್ತಾ ಇದ್ದೀನಿ ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಇವ್ರನ್ನ ನಮ್ಮ ತಾಯಿ ಅಂತ ತಿಳ್ಕೊಂಡು ಈ ಸೇವೆ ಮಾಡಿದೀವಿ ಎಲ್ಲರಿಗೂ ಒಳ್ಳೇದಾಗ್ಲಿ ನಮಸ್ಕಾರ ಥ್ಯಾಂಕ್ ಯು ಕೋವನ್ ಅವ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ ಲೆಟ್ರ್ ಈ ಹುಡುಗನಿಗೆ ಎಲ್ಲರೂ ಕೂಡ ಧನ್ಯವಾದ ತಿಳಿಸಿ ಇಂತ ಯುವಕರು ಮುಂದೆ ಬರಬೇಕು ಈ ರೀತಿ ಕೆಲಸಗಳನ್ನ ಮಾಡೋದಕ್ಕೆ ಸೊ ಸೋಂಜ್ಯನಹಳ್ಳಿ ಪೊಲೀಸ್ ಸ್ಟೇಷನ್ ಹೋಗಿ ಲೆಟೋ ಮಾಡಿಸ್ಕೊಂಡು ತುಂಬಾ ರಿಸ್ಕ್ ತಗೊಂಡು ಆಟೋ ಡ್ರೈವರ್ ಅನ್ನ ಅವರು ಕೂಡ ಬನ್ನಿ ಸರ್ ಸರ್ ಯು